ರಾಜ್ಯ ಅತ್ಯುತ್ತಮ ಯುವ ಮಂಡಳಿ ಪ್ರಶಸ್ತಿ ಪುರಸ್ಕೃತ ಸಂಸ್ಥೆ ಶ್ರೀ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ ರಿಜಿಸ್ಟರ್ಡ್ ಅಬ್ಬನಡ್ಕ ನಂದಳಿಕೆ ಇದರ ರಜತ ಸಂಭ್ರಮ 2025ರ ಅಂಗವಾಗಿ ಅಬ್ಬನಡ್ಕ ಫ್ರೆಂಡ್ಸ್ ಕ್ಲಬ್ದ ರಜತ ಮಹೋತ್ಸವದ ಚಾವಡಿಡು ವರ್ಷಂಪ್ರತಿ ನಡಪುನಂಚಿನ 19ನೇ ವರ್ಷದ ಅಬ್ಬನಡ್ಕ ಸಾರ್ವಜನಿಕ ಶ್ರೀ ಮಹಾಶಿವರಾತ್ರಿ ಸಂಭ್ರಮ ಉಂದುವೇ ಬರ್ಪಿನ 22 ತಾರೀಕು ಶುಕ್ರವಾರದಾನಿ ನಾಲ್ಕನೇ ವರ್ಷದ ಭಜನಾ ಮಹೋತ್ಸವದ ಒಟ್ಟುಗು ನಡಪರೆಗುಂಡು. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾದ ರಾತ್ರಿ 8 ಗಂಟೆರ್ದು ನೃತ್ಯ ಸಿಂಚನ, ಡ್ಯಾನ್ಸ್ ಧಮಾಕ, ಸಂಗೀತ ಗಾನ ಸಂಭ್ರಮ. ಅಂಚೆನೆ ರಾತ್ರಿ 9 ಗಂಟೆರ್ದು ಸಾರ್ವಜನಿಕ ಅನ್ನ ಸಂತರ್ಪಣೆ ನಡಪರೆಗುಂಡು. ಊರುದ ಪರವೂರ್ದ ಮಾತ ಭಕ್ತಾಭಿಮಾನಿಲೆಗ್ಲ ಮೋಕೆದಲೆ ಪೋಲೆ. ಮಾರ್ಚ್ 1ರಂದು ಸಂಜೆ 4 ಗಂಟೆಯಿಂದ ರಜತ ವೈಭವದ ಮೆರವಣಿಗೆ, 5 ಗಂಟೆಗೆ ನಂದಳಿಕೆ ಅಬ್ಬನಡ್ಕ ಫ್ರೆಂಡ್ಸ್ ಕ್ಲಬ್ನ ರಜತ ಮಹೋತ್ಸವ ಸಭಾಂಗಣದಲ್ಲಿ ಸಭಾ ಕಾರ್ಯಕ್ರಮ, ಪ್ರಶಸ್ತಿ ಪ್ರದಾನ ಸನ್ಮಾನ ಕಾರ್ಯಕ್ರಮ ಹಾಗೂ ಗೌರವಾರ್ಪಣೆ ನಡೆಯಲಿದ್ದು, ರಾತ್ರಿ 7ರಿಂದ ದೋಸೆ ಹಬ್ಬ, ಮಿನಿ ಫುಡ್ ಫೆಸ್ಟಿವಲ್, ಸುಡುಮದ್ದು ಪ್ರದರ್ಶನ ಹಾಗೂ ರಾತ್ರಿ 7:30ರಿಂದ ಮಂಗಳೂರು ರಾಗಮಾಲಿಕೆ ಅರ್ಪಿಸುವ ಕರಾವಳಿ ಹಾಗೂ ಕೇರಳದ ಸುಪ್ರಸಿದ್ಧ ಕಲಾವಿದರಿಂದ ಮ್ಯೂಸಿಕಲ್ ನೈಟ್ಸ್ ನಡೆಯಲಿದೆ. ತಮಗೆಲ್ಲರಿಗೂ ಆದರದ ಸ್ವಾಗತ.